ತಮಗೆಲ್ಲ ತಿಳಿದಿರೋ ಹಾಗೆ 11 ಮತ್ತು 12 ಆನೆಗುಂದಿ ಉತ್ಸವ ಇವತ್ತು ನಾವು ಮಾಡ್ತಾ ಇರೋದು. ಇನ್ವಿಟೇಷನ್ ಕಾರ್ಡು ನಿಮಗೆ ಇನ್ನು ಒಂದೆರಡು ದಿವಸದಲ್ಲಿ ತಲುಪುತ್ತೆ ನಿಮಗೆ. ಅದರಲ್ಲಿ ನಾನು ನಿಮಗೆ ಸ್ವಲ್ಪ ಕೆಲವೊಂದು ಮಾಹಿತಿಗಳನ್ನ ಹಂಚ್ಕೋಬೇಕು ಅಂತೇಳಿ. ವೇದಿಕೆ ಕೂಡ ತುಂಬ ಅತ್ಯಂತ ಸುಂದರವಾಗಿ ಅದ್ಭುತವಾಗಿ ನಿರ್ಮಾಣ ಆಗ್ತಾ ಇದೆ. ಇಡೀ ನಮ್ಮ ರಾಮಾಯಣದ ಘಟ್ಟಗಳು ಮತ್ತು ವಿದ್ಯಾರಣ್ಯರು ಹಂಪ ಒಂದು ನಮ್ಮ ಪಂಪ ಸರೋವರದಲ್ಲಿ ಪಾರ್ವತಿ ತಪಸ್ಸು ಮಾಡಿರುವಂಥ ವಿಚಾರ ಆಗಿರ್ಬೋದು, ಹಕ್ಕಬುಕ್ಕರು ಎಲ್ಲ ವಿಚಾರಗಳನ್ನ ಒಳಗೊಂಡು ವೇದಿಕೆ ಕೂಡ ನಿರ್ಮಾಣ ಆಗ್ತಾ ಇದೆ. ಆ ಒಂದು
The time is 12 o'clock a.m.
ಜೊತೆಯಲ್ಲಿ ಹಂಸಲೇಖ ಅವರು ಒಂದು ಕಾರ್ಯಕ್ರಮ ಅವರು ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಅಂದರೆ ರಾಮಾಯಣಕ್ಕೆ ಸಂಬಂಧಪಟ್ಟು ಇಲ್ಲಿ ಶ್ರೀರಾಮಚಂದ್ರರು ಲಕ್ಷ್ಮಣರು ಬಂದಾಗ ಅವರೇನು ಹನುಮಂತನ ಭೇಟಿಯಾಗಿರುವಂಥದ್ದು, ಜಾಂಬವಂತನ್ನು ಕಥಾರೂಪ ನೃತ್ಯ ರೂಪಕದಲ್ಲಿ, ಕಥಾರೂಪ ಒಂದು ನೃತ್ಯ ರೂಪಕದಲ್ಲಿ ಒಂದು ಕಾರ್ಯಕ್ರಮ.
ಒಂದು ಕಥಾರೂಪ.
ಮತ್ತು ವಿದ್ಯಾರಣ್ಯರು ಹಕ್ಕಬುಕ್ಕರು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಅದು ಒಂದು ಕಥಾ ರೂಪಕ ನೃತ್ಯ ರೂಪದಲ್ಲಿ ಅದನ್ನು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಎರಡನೇ ದಿನ, ಅಂದರೆ ಮೊದಲನೇ ದಿನ ಧ್ರುವ ಸರ್ಜಾ ಅವರು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಯಾಕಂದರೆ ಅವ್ರ ಇಡೀ ಕುಟುಂಬ ಕೂಡ ಅವರು ಹನುಮಂತನ ಭಕ್ತರಾಗಿರೋ ಕಾರಣ ಮತ್ತು ಇದಕ್ಕೊಂದು ಆನೆಗುಂದಿ ಉತ್ಸವಕ್ಕೆ ಈ ಹಿಂದೆ ಬಹಳಷ್ಟು ಮಂದಿ, ನಾನು ಹಿಂದೆ ಪ್ರವಾಸೋದ್ಯಮ ಮಂತ್ರಿಯಾಗಿರೋ ಟೈಮ್ನಲ್ಲಿ ಶಿವರಾಜ್ ಕುಮಾರ್ ಅವ್ರನ್ನ ಕರೆಸಿ ಉದ್ಘಾಟನೆ ಮಾಡಿಸಿದ್ದೆ.
ಮಾಡಿಸಿ.
ಸೊ ಮತ್ತು ಇನ್ನು ಬಹಳಷ್ಟು ಕಲಾವಿದರು ಇತ್ತೀಚಿನ ದಿನಗಳಲ್ಲಿ ಬಂದೋಗಿದ್ದಾರೆ ಅಂತ ಗೊತ್ತಾಯಿತು. ಸೊ ಧ್ರುವ ಸರ್ಜಾ ಅವರು ಬರಲಿಲ್ಲ ಈ ಒಂದು ನಮ್ಮ ಭಾಗದಲ್ಲಿ ಈ ಕಾರ್ಯಕ್ರಮಕ್ಕೆ ಅಂತೇಳಿ ಧ್ರುವ ಸರ್ಜಾ ಅವ್ರನ್ನ ಮೊದಲನೇ ದಿನ ಅವ್ರನ್ನ ಕರೆಸಿದ್ವಿ. ಎರಡನೇ ದಿನ ಅರ್ಜುನ್ ಜನ್ಯ ಅವರ ಒಂದು ತಂಡ ಒಂದು ಪ್ರೋಗ್ರಾಮ್ಸ್ ಇರುತ್ತೆ, ಅವ್ರ ಜೊತೆಯಲ್ಲಿ ಶ್ರೀಮುರಳಿ ಅವರು ಅಟೆಂಡ್ ಆಗ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ನಮ್ಮ ಸ್ಥಳೀಯ ಕಲಾವಿದರಿಗೆ ಸುಮಾರು 1.5 ತಾಸು ಕಾರ್ಯಕ್ರಮಗಳನ್ನ ನಿಗದಿಪಡಿಸಿದ್ದೇನೆ. ಸೊ ಅದಕ್ಕಿನ್ನ ಆಯ್ಕೆ ಅನ್ನೋದು ಮಾಡ್ತಾ ಇದ್ದಾರೆ. ಬಟ್ ನಾನು ಮಾಧ್ಯಮ ಸ್ನೇಹಿತರು ಕೂಡ, ಯಾಕಂದ್ರೆ ನಿಮ್ಮ ದೃಷ್ಟಿಯಲ್ಲಿ ಸಾಕಷ್ಟು ಮಂದಿ ಇದೆ ಸ್ಥಳೀಯ ಕಲಾವಿದರು, ಅವ್ರನ್ನ ತಾವು ಗುರುತಿಸಿ ಅದನ್ನು ಸ್ವಲ್ಪ ರೆಕಮೆಂಡ್ ಮಾಡಿದ್ರು ಕೂಡ ಆ 1.5 ತಾಸು ಪ್ರೋಗ್ರಾಮ್ನಲ್ಲಿ ಪ್ರಮುಖರನ್ನ ತಾವು ಗುರುತಿಸಿ ರೆಕಮೆಂಡ್ ಮಾಡಿದ್ರು ಕೂಡ ಅದನ್ನು ಕೂಡ ನಾವು ತಗೊಳ್ಳುವಂಥ ಒಂದು ಕೆಲಸ ನಾವು ಮಾಡೋಣ. ಇರುವುದೇನಂತಂದರೆ ಇಲ್ಲಿ ಲೋಕಲ್ ಸ್ಥಳೀಯವಾಗಿ ಒಳ್ಳೆ ಹೆಸರಾಂತ ಕಲಾವಿದರು ಒಳ್ಳೆ ಒಳ್ಳೆ ಪ್ರೋಗ್ರಾಮ್ಸ್ ಮಾಡ್ತಾರೆ. ಯಾಕಂದರೆ ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ಕೇವಲ ಒಂದು ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರ ಮಾತ್ರ ಅಲ್ಲದೇ ಇಡೀ ಕೊಪ್ಪಳ, ಬಳ್ಳಾರಿ, ರಾಯಚೂರು ಸುಮಾರು 3-4 ಜಿಲ್ಲೆಗಳಿಂದ ಕೂಡ ಜನ ಬರೋ ಕಾರಣ ಸ್ಥಳೀಯ ಕಲಾವಿದರನ್ನ ಕೂಡ ಒಂದು ವಾರದಿಂದ ಕೂಡ ನಾನೇ ಪ್ರೋಗ್ರಾಮ್ಸ್ ಎಲ್ಲೋದನ್ನ, ಯಾಕಂದರೆ ತಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ನನಗೆ ವಿಶೇಷವಾಗಿ ನನಗೆ ಆಸಕ್ತಿ ಇರುತ್ತೆ.
ಈಗ.
ಅಂದರೆ ಕಾರ್ಯಕ್ರಮಗಳು ಹೇಗಿರ್ಬೇಕು ಅನ್ನೋದನ್ನ ರೂಪಿಸಿದ್ದೀವಿ. ಇದರಲ್ಲಿ ಯಾವುದು ಹಂಪಿ ಉತ್ಸವ ಮಾಡಿ ರೂಢಿ ಇದೆ.
ವ್ಯವಸ್ಥೆ ಮಾಡಿ ರೂಢಿ ಇದೆ ಸರ್.
ಹಂಪಿ ಉತ್ಸವ ಮಾಡಿದ್ರೆ, ಆನೆಗುಂದಿ ಮಾಡಿದ್ರೆ.
ಜೊತೆಗೆ ನನಗೆ ಸ್ವತಃ ಇಂಟ್ರೆಸ್ಟ್ ಕೂಡ, ಅಂದರೆ ಜನಗಳಿಗೆ ಅಂದರೆ ಒಂದು 4-5 ತಾಸು ಆ ಪ್ರೋಗ್ರಾಮ್ಸು ಜನಗಳಿಗೆ ತುಂಬ ಮನರಂಜನೆ ಕೊಡುವಂಥ ಒಂದು ರೀತಿಯಲ್ಲಿ, ಉತ್ಸವ ಅಂದರೆ ಅದು ಉತ್ಸವದ ರೀತಿಯಲ್ಲಿ ಇರಬೇಕು. ಹಾಗಾಗಿ ನಾನು ಸಾಕಷ್ಟು ಮತ್ತು ಇವನ್ ಬೇರೆ ಹೊರ ರಾಜ್ಯದಿಂದ ಕೂಡ ಒಳ್ಳೆಯ ಕಲಾವಿದರು, ಉಪಮುಖ್ಯಮಂತ್ರಿಗಳು ಮತ್ತು ಸಾಕಷ್ಟು ಮಂದಿ ಸಚಿವರುಗಳು ಕೂಡ.
ಉದ್ಘಾಟನೆಗೆ ಸಿಎಂ
ಯಾಕಂದರೆ ಇವತ್ತು ಅಭಿವೃದ್ಧಿ ಕೆಲಸಗಳ ವಿಷಯದಲ್ಲಿ ಇವತ್ತು ಏನು ಆನೆಗುಂದಿಯಲ್ಲಿ ಈ ಹಿಂದಿನ ಒಂದು ಸರ್ಕಾರದಲ್ಲಿ 100 ಕೋಟಿ ಅನುದಾನ ಬಿಡುಗಡೆ ಆಗಿತ್ತು, ಅದಕ್ಕೆ ಒಂದು ಆ್ಯಕ್ಷನ್ ಪ್ಲಾನ್ ಆಗಿದೆ. ಮತ್ತು ಇವಾಗ ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇನ್ನೊಂದು 100 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಮತ್ತು KKRDBಯಿಂದ ಒಂದು 40 ಕೋಟಿ. ಅಂದರೆ ಇವತ್ತು ಅಂಜನಾದ್ರಿ ಅಭಿವೃದ್ಧಿಗೆ, ಅಂದರೆ ಅಂಜನಾದ್ರಿ ಮತ್ತು ಸುತ್ತಮುತ್ತಲಿನ ಪ್ರವಾಸೋದ್ಯಮ ಅಭಿವೃದ್ಧಿಗೆ 240 ಕೋಟಿ ಅಮೌಂಟ್ ಈಗಾಗಲೇ ಬಿಡುಗಡೆ ಆಗಿರುವಂಥದ್ದು.
ಮತ್ತೆ 100 ಕೋಟಿ ಕೇಂದ್ರ ಸರ್ಕಾರದ ರೂಪಾಯಿ ಸಲುವಾಗಿ ಬಿಡುಗಡೆ ಮಾಡಿದ್ರು.
11 ಕೋಟಿ ಅಮೌಂಟ್ ಅದು ನಿಮಗೆ. ಅಂದರೆ ನಾನು ಪತ್ರಿಕೆಗಳಲ್ಲಿ ನೋಡಿದೆ,
80 ಕೋಟಿ ಬರ್ತದೆ.
ನಮ್ಮ ಕೆಲವೊಂದು ಲೀಡರ್ಸ್ ಎಲ್ಲ ಅದನ್ನು 80 ಕೋಟಿ ಅಂತ ಹೇಳಿದ್ದಾರೆ.
ಗಡ್ಕರಿ ಅವರು 80 ಕೋಟಿ.
ನಾನು ನಿತಿನ್ ಗಡ್ಕರಿ ಅವ್ರ ಜೊತೆಯಲ್ಲಿ ಆಗಸ್ಟಲ್ಲಿ ನಾನು ಹೋಗಿ ಅವ್ರನ್ನ ಮೀಟ್ ಮಾಡಿ ಅದು ಸ್ಯಾಂಕ್ಷನ್ ಮಾಡಿ ಬಂದು ಈಗಾಗಲೇ ಆ ರೋಪ್ವೇ ನಿರ್ಮಾಣ ಮಾಡುವಂಥ ಕಂಪನಿಗೆ MOU ಕೂಡ ಮುಗಿದಿದೆ.
ಹೌದು. ಎಷ್ಟು ಅಮೌಂಟ್ ಎಷ್ಟು ಸರ್? 80.
ನಿಮಗೆ ಇಲ್ಲ 11 ಕೋಟಿ.
ಕನ್ಫ್ಯೂಸ್ ಆಗ್ತಾ ಇದೆ ಸರ್. 100 ಕೋಟಿ, 80 ಕೋಟಿ, 11 ಕೋಟಿ.
ನಾನು ನಿಮಗೆ ಯಾಕೆ ನಿಮಗೆ
11 ಕೋಟಿ, 11 ಕೋಟಿ ಕೊಡ್ತಾರೆ ಸರ್.
80 ಕೋಟಿ
ತಮಗೆ ನಾನು ಇವಾಗ ಮೊನ್ನೆ ಗ್ರೂಪಲ್ಲಿ ಅದನ್ನು ಹಾಕಿದ್ರು ಅಮೌಂಟು.
80 ಕೋಟಿ ಅಂತ ತೋರಿಸ್ಯಾರ ಸರ್ ಅವರು.
ಅಲ್ಲಲ್ಲ, ನಮ್ಮ ಅದಕ್ಕೆ ಗ್ರೂಪ್ಗಳೆಲ್ಲ ಹಾಕಿದ್ರಲ್ಲ, ಅದು ಅಮೌಂಟು MOU ಸಮೇತ
ಹೌದು.
ಅಲ್ಲ, ಒಂದು ಕಾರ್ಯಕ್ರಮದಲ್ಲಿ ನಿತಿನ್ ಗಡ್ಕರಿ,
ಹಾಕಿದ್ರು. ಮತ್ತೆ ಅಷ್ಟು ಅಮೌಂಟ್ ಖರ್ಚು ಮಾಡ್ತಾರೆ ಆಗಲಿ ಅದಕ್ಕೆ.
ಆಮೇಲೆ ನಮ್ಮ MP ಅವರು ಸಂಗಣ್ಣ ಕರಡಿ ಅವರು ಹೇಳಿದ್ರು, 100 ಕೋಟಿ ರೂಪಾಯಿ ಸಲುವಾಗಿ ಟೋಟಲ್ ಎಲ್ಲ ಡೆವಲಪ್ಮೆಂಟ್ ಸಲುವಾಗಿ ಕೇಂದ್ರ ಸರ್ಕಾರಕ್ಕೆ ಅನುಮತಿ ಕೊಟ್ಟಿದೆ ಅಂತಂತ ಹೇಳಿದ್ರು. ಅದಕ್ಕೆ
ಅಂದರೆ ಏನಾದರೂ ಎಲ್ಲ ಬೇರೆ ವರ್ಕ್ಸ್ ಏನಾದರೂ ನನಗೆ ಇದುವರೆಗೆ ಯಾವುದೇ ಒಂದು GO ಆಗಲಿ, ಯಾವುದೇ ಗೌರ್ಮೆಂಟ್ ಆರ್ಡರ್ ಆಗಲಿ, ಇನ್ನೊಂದಾಗಲಿ ರೋಪ್ವೇಗೆ ಸಂಬಂಧಪಟ್ಟು ಸನ್ಮಾನ್ಯ ನಿತಿನ್ ಗಡ್ಕರಿ ಅವರು ಕೆಲಸ ಕೂಡ ಅವರು ಪ್ರಾರಂಭ ಮಾಡಲಿಕ್ಕೆ ನಾನು ಡೆಲ್ಲಿಗೆ 2-3 ದಿವಸದಲ್ಲೇ ಹೋಗಿ ಎಲೆಕ್ಷನ್ ನೋಟಿಫಿಕೇಶನ್ ಪೂರ್ವದಲ್ಲೇ, ಅಂದರೆ ಆನೆಗುಂದಿ ಉತ್ಸವಕ್ಕೆ ಅವ್ರನ್ನ ಆನೆಗುಂದಿ ಉತ್ಸವದಲ್ಲಿ ಗಡ್ಕರಿ ಅವ್ರನ್ನ ಇನ್ವೈಟ್ ಮಾಡಿ 11 ಆಗಲಿ ಅಥವಾ 12ಕ್ಕಾಗಲಿ ಯಾವುದಾದ್ರೂ ಒಂದು ದಿನ ಅವ್ರು ಬಂದು ಭೂಮಿ ಪೂಜೆಯನ್ನು ನೆರವೇರಿಸೋದಕ್ಕೆ ಕೂಡ ನಾನು ಅವ್ರನ್ನ ಆಹ್ವಾನ ಮಾಡಲಿಕ್ಕೆ ಡೆಲ್ಲಿಗೆ ಹೋಗ್ತಾ ಇದ್ದೀನಿ ನಾನು.
ಇದು ಕ್ಲಿಯರಿಟಿ ಇದೆ ಸರ್. 220 ಕೋಟಿ ಕ್ಲಿಯರಿಟಿ ಇದೆ. ಮೊದಲು 120 ಕೋಟಿ ಅನುಮತಿ ಕೊಟ್ಟಿದ್ರೆ 100 ಕೋಟಿ ಎಕ್ಸ್ಟ್ರಾ
240 ಕೋಟಿ, 100 ಕೋಟಿ ಹಿಂದೆ ಸರ್ಕಾರದಲ್ಲಿ ಏನು ಸ್ಯಾಂಕ್ಷನ್ ಆಗಿತ್ತು ಆ 100 ಕೋಟಿ ಅಮೌಂಟು ಅಲ್ದಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಒಂದು 100 ಕೋಟಿ ಬಿಡುಗಡೆ ಮಾಡಿರೋದು ಮತ್ತು KKRDBಯಿಂದ 40 ಕೋಟಿ, ಟೋಟಲ್ 240 ಕೋಟಿ.
ಬಿಜೆಪಿ ಸರ್ಕಾರದ ಆಗಿದ್ದು ಇದು ಎಕ್ಸ್ಟ್ರಾ 40 ಕೋಟಿ.
ಆ 240 ಕೋಟಿ ಅಮೌಂಟಲ್ಲಿ 67 ಎಕರೆ ಜಮೀನು ಲ್ಯಾಂಡ್ ಅಕ್ವಿಸಿಷನ್ ಅಂತೇಳಿ ಅಮೌಂಟ್ ಅದು.
ಅದಕ್ಕೊಂದು 42 lakhs 45 lakhs ಅಂತ ಅಂದ್ಕೊಳ್ತಾ ಇದ್ರು. ಅಲ್ಲಿ ರೈತರು ಹೆಚ್ಚಿನ ಅಮೌಂಟ್ ಕೇಳ್ತಾ ಇದ್ದಾರೆ, 65 ಲಕ್ಷ 20 ಲಕ್ಷ ಈ ರೀತಿ ಕೇಳ್ತಾ ಇದ್ದಾರೆ. ಆದರೂ ಕೂಡ ಅದನ್ನು ಬಗೆಹರಿಸ್ಬಿಟ್ಟು ಅಮೌಂಟನ್ನು ಅವ್ರಿಗೆ ಕ್ಲಿಯರ್ ಮಾಡೋದು.
ಸರ್, ಉತ್ಸವಕ್ಕೆ ಎಷ್ಟು?
ನಮಗೆ ಪ್ರವಾಸೋದ್ಯಮ ಇಲಾಖೆ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಎರಡೂ ಇಲಾಖೆಗಳಿಂದ ಕೂಡ ಅಮೌಂಟ್ 5 ಕೋಟಿಗೆ ನಾವು ಪ್ಲ್ಯಾನ್ ಮಾಡಿರೋದು ಉತ್ಸವಕ್ಕೆ.
ಪ್ರಸ್ತಾವನೆ ಕೊಟ್ಟಿರೋದು ಅಲ್ಲ, ಮಂಜೂರಾಗಿರೋದು.
2.5 ಕೋಟಿ ಒಂದು ಮಂಜೂರು ಮಾಡಿದ್ದಾರೆ, ಇನ್ನು 2.5 ಕೋಟಿ ಮಾಡ್ತಾರೆ.
ಸರ್, ಈ ವೇದಿಕೆ ಎರಡು ವೇದಿಕೆ
ಈ ಕಾರ್ಯಕ್ರಮಗಳಾಗೋದಕ್ಕೆ ಒಂದು ವೇದಿಕೆ.
ವಿಚಾರಗೋಷ್ಠಿ, ಕವಿಗೋಷ್ಠಿಗೆ ಲೋಕಲ್ ಸ್ಕೂಲ್ ಒಳಗೆ.
ಹೌದು, ಲೋಕಲ್, ಹೌದು, ಮೇನ್ ವೇದಿಕೆ.
ಅದು ಮೇನ್ ವೇದಿಕೆ ಸರ್. ಅದು ಮೇನ್ ವೇದಿಕೆ ಅದೇ ಉತ್ಸವ ಇದರಲ್ಲೇ ಮಾಡ್ತಾರೆ, ಅದು ಬೇರೆ ಕಡೆ
ಹೌದು ಹೌದು ಬಾಬು, ಅಲ್ಲೇ ಮಾಡಿ.
ಅಲ್ಲೇ ಮಾಡ್ತಾರೆ.
ಸರ್, ತಾವು ಲಾಸ್ಟ್ ಟೈಮ್ ಹಂಪಿಯನ್ನ ಜನೋತ್ಸವ ಅಂತ ಮಾಡಿದ್ರಿ ತಾವು ಸಚಿವರಿದ್ದಾಗ.
ಹೌದು ಹೌದು
ಆ ಟೈಪ್ ಆನೆಗುಂದಿಯನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡುವಂತ
ಸರ್, ಖಂಡಿತವಾಗ್ಲೂ ಕೂಡ ನಿಮಗೆ ಇವಾಗ ಇಲ್ಲಿ ಕಂಪ್ಲೀಟ್ ಇಡೀ ಗಂಗಾವತಿ ವಿಧಾನಸಭಾ ಕ್ಷೇತ್ರದ 18 ಗ್ರಾಮ ಪಂಚಾಯತಿಗಳಿಗೆ ಒಂದೊಂದು ಗ್ರಾಮ ಪಂಚಾಯತಿಗೆ ಒಂದು 4 ಬಸ್ಗಳು ಕಂಪ್ಲೀಟ್ ಬೆಳಿಗ್ಗೆಯಿಂದ ರಾತ್ರಿ, ಅಂದರೆ ಟೋಟಲ್ 24 ಅವರ್ಸ್. ಯಾಕಂದರೆ ಉತ್ಸವ ಮುಗಿಲಿಕ್ಕೆ ರಾತ್ರಿ 1 ಗಂಟೆ 2 ಗಂಟೆ ಆಗ್ಬೋದು. ಆದರೂ ಕೂಡ ಅವ್ರವ್ರ ಗ್ರಾಮಗಳಿಗೆ ಹೋಗಲಿಕ್ಕೆ ಬಸ್ಗಳ ವ್ಯವಸ್ಥೆ ಉಚಿತವಾಗಿ ಕಂಪ್ಲೀಟ್.
ಉಚಿತ.
ಸೊ ನಿಮಗೆ 18 ಗ್ರಾಮ ಪಂಚಾಯತಿಗಳಿಗೂ ಕೂಡ ಬಸ್ಗಳನ್ನ ವ್ಯವಸ್ಥೆ ಮಾಡ್ತಾರೆ.
ಟೋಟಲ್ ಎಷ್ಟು ಬಸ್ಗಳು ಬರ್ತದೆ ಸರ್?
ಆ 2 ಡೇ
ಟೋಟಲ್ ಬಸ್ಗಳು
ಸರ್ ಆಲ್ಮೋಸ್ಟ್ 11,
ಒಂದೊಂದು ಪಂಚಾಯತಿಗೆ 4 ಬಸ್ಗಳು.
ಒಂದು ಪಂಚಾಯತ್ ನಾಲ್ಕು ಬಸ್.
ಸರ್ ಆಲ್ಮೋಸ್ಟ್ 11 12 ಏನು ಸರ್? ಸರ್ ಆಲ್ಮೋಸ್ಟ್
ಮಳೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ ಈ ಬಾರಿ. ಈಗಾಗಲೇ ನಿಮಗೆ ಏನು ಹವಾಮಾನ ಇಲಾಖೆಯವರು ಮಾರ್ಚ್ ಎಂಡಿಂಗಿಂದಲೇ ಮಳೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಶುರುವಾಗುತ್ತೆ ಅಂತ ಈಗಾಗಲೇ ಕೊಟ್ಟಿದ್ದಾರೆ.
ಹವಾಮಾನ ಇಲಾಖೆ
ಇವಾಗ ನಾವು ಈ ತಿಂಗಳಿಂದಲೇ ನಾವು ನೋಡ್ತೀವಿ ಮಳೆ, ಈ ಮಂತ್ ಎಂಡಿಂಗಿಂದಲೇ. ಸೊ ಮೇ ತಿಂಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ. ಸೊ ನಾವು ಆ ಟೈಮ್ನಲ್ಲಿ ಮಾಡಿ ಪ್ರಯೋಜನ ಆಗುತ್ತೆ.
ಸರ್, ಬಸ್ಸು ಉಚಿತ ಅಂತ ಹೇಳಿ.
240 ಕೋಟಿ ಅಮೌಂಟ್ ಏನಿದೆ ಅದರಲ್ಲಿ ಲ್ಯಾಂಡ್ ಎಕ್ವೈಸೇಷನ್ಗೆ ಮ್ಯಾಕ್ಸಿಮಮ್ ಒಂದು 50 ಕೋಟಿ ಅಮೌಂಟ್ ಹೋದ್ಮೇಲೆ 190 ಕೋಟಿ ಅಮೌಂಟ್ ಏನಿದೆ, ಈ ಅಮೌಂಟಲ್ಲಿ ಒಂದು ಸುಮಾರು ಪ್ಲ್ಯಾನ್ಗಳು ಮಾಡಿದೆ. ಅದೆಲ್ಲದನ್ನು ನಾನು ನಿಮಗೆ ಡಿಸೈನ್ ಸಮೇತ ಆಗೋಗಿದೆ ಕಂಪ್ಲೀಟ್. ಅಂದರೆ ಒಂದು ವಾಲ್ಮೀಕಿ ಉದ್ಯಾನವನ ಅಂತೇಳಿ, ಮತ್ತು ಪಾದಗಟ್ಟೆಯಲ್ಲಿ ಸ್ವಾಮಿನ ಕೆಳಗಡೆ ಏನಿದ್ದಾನೆ ಅಲ್ಲಿ ಒಂದು ಅದ್ಭುತವಾದಂಥ ಕಲ್ಲಿನ ಮಂಟಪ, ಮತ್ತು ಒಂದು ತಿರುಪತಿ ಮಾದರಿಯಲ್ಲಿ ಸ್ಟೆಪ್ಸ್ ಇವತ್ತು ಏನಿದೆ ಕಂಪ್ಲೀಟು. ನಾವು ಮುಂಭಾಗದಲ್ಲಿ ಏನು ಹತ್ತೋಗ್ತಾ ಇದ್ವಿ, ಮತ್ತು ಹಿಂದೆ ಎಳೀಲಿಕ್ಕೆ ಕಂಪ್ಲೀಟಾಗಿ ಅದು, ಮತ್ತು ಮೇಲೆ ದೇವಸ್ಥಾನ ಏನಿದೆ ಮೂಲ ದೇವಸ್ಥಾನವನ್ನು ಹಾಗೆ ಉಳಿಸ್ಕೊಂಡು ಮೇಲೆ ಕಂಪ್ಲೀಟಾಗಿ ಕಲ್ಲಿನ ಮಂಟಪ ಕಟ್ಟೋದ್ರ ಮೂಲಕ, ಅಂದರೆ ತಿರುಪತಿಯಲ್ಲಿ ನಾವು ದೇವಸ್ಥಾನಕ್ಕೆ ದೇವ್ರ ದರ್ಶನಕ್ಕೆ ಹೋಗೋ ಟೈಮ್ನಲ್ಲಿ ಲಾಸ್ಟಿಗೆ ನಾವು ಯಾವ ರೀತಿ ಒಳಗಡೆ ನಾವು ಆ ಎಂಟೈರ್ ವಾಲ್ ಒಳಗಡೆ ಫೆಸಿಲಿಟೀಸ್ ಎಲ್ಲ ಇದೆಯೋ ಕಂಪ್ಲೀಟ್ ಮೇಲೆ
ಎಕ್ಸಿಟ್.
Queue complex type.
Queue complex type ಮತ್ತು ದೊಡ್ಡ ಪ್ರಮಾಣದಲ್ಲಿ ಕಂಪ್ಲೀಟ್ ನಮಗೇನು ಹಂಪಿ ಸ್ಮಾರಕಗಳಿಗೆ ಏನು ಒಂದಿಷ್ಟು ಕೂಡ ವ್ಯತ್ಯಾಸ ಆಗದೇ ಇರುವಂಥ ರೀತಿಯಲ್ಲಿ, ಮತ್ತು ಈ ಸ್ಟೆಪ್ಸ್ ಮೇಲೆ ಹತ್ತೋದಕ್ಕೆ ಕೆಳಗಡೆ ಇಳಿಯೋದಕ್ಕೆ ಕೂಡ ಕಲ್ಲಲ್ಲೇ ಎರಡೂ ಕಡೆ ಪಿಲ್ಲರ್ಸ್ ಇರುತ್ತೆ, ಡಿಸೈನ್ ಪಿಲ್ಲರ್ಸ್ ಮಾಡಿ ಮೇಲೆ ಕೂಡ ರೂಫ್ ಕೂಡ ಕಲ್ಲಲ್ಲೇ ಮಾಡುವಂಥ ಒಂದು ಕೆಲಸ. ಮತ್ತು ವಾಲ್ಮೀಕಿ ವನ ಅಂತೇಳಿ ಒಂದು ದೊಡ್ಡ ಪ್ರಮಾಣದ ಒಂದು ಸುಂದರವಾದ ಉದ್ಯಾನವನ, ಮತ್ತು ಹನುಮ ದೇವ್ರದ್ದು ಮೂರ್ತಿ, ಅಂದರೆ ಬೆಟ್ಟದ ಕೆಳಗಡೆ ಭಾಗದಲ್ಲೇ ಸುಮಾರು 108 ಅಡಿ ಪುತ್ಥಳಿಗೆ ಈಗಾಗಲೇ ಕಲ್ಲನ್ನು ಕೂಡ ಗುರುತಿಸಿದ್ದಾರೆ. ಸೊ ಅದನ್ನು ತಗೊಂಡು ಬಂದು ಅದು ಮಾಡುವಂಥದ್ದಕ್ಕೆ ಈ ರೀತಿ. ಮತ್ತು ಈ ಸ್ನಾನಘಟ್ಟಗಳಿಗೆ ಅಲ್ಲಿ ಪರ್ಮನೆಂಟಾಗಿ ವ್ಯವಸ್ಥೆ, ಮತ್ತು ಕೆಲವೊಂದು ಡಾರ್ಮೆಟ್ರಿ ಫೆಸಿಲಿಟೀಸು ಈಗಾಗಲೇ ಇವಾಗ ನಿಮಗೆ ಸುಮಾರು ಅಂದರೆ ಒಂದು 450 ಮಂದಿಗೆ ಉಳ್ಕೊಳ್ಳೋದಕ್ಕೆ ಮಾತ್ರ ವ್ಯವಸ್ಥೆ ಇವಾಗ ಮಾಡಿರುವಂಥದ್ದು. ಶಾಪಿಂಗ್ ಕಾಂಪ್ಲೆಕ್ಸ್, ಶೌಚಾಲಯ ಇವಾಗ ಕಟ್ತಾ ಇರೋದು. ಈ ರೀತಿ ಇನ್ನೂ ಒಂದು 4 ಈ 240 ಕೋಟಿಯಲ್ಲಿ ಪ್ಲ್ಯಾನ್ ಮಾಡಿ. ಮತ್ತು ಪ್ರಸಾದ ನಿಲಯಗಳು ಅಂದರೆ ಒಂದೇ ಒಂದು ಬಾರಿ 5,000 ಮಂದಿ ಅಟ್ಲೀಸ್ಟ್ ಕೂತ್ಕೊಂಡು ಪ್ರಸಾದ ಸ್ವೀಕಾರ ಮಾಡೋದಕ್ಕೆ ಇವಾಗ ಸದ್ಯಕ್ಕೆ ಇಮಿಡಿಯೇಟಾಗಿ 2 ಪ್ರಾರಂಭ ಮಾಡೋದು, ಅಂದರೆ 10,000 ಜನ ಕೂತ್ಕೊಂಡು ಪ್ರಸಾದ ಸ್ವೀಕಾರ ಮಾಡೋದಕ್ಕೆ ಬರ್ತಾ ಅದನ್ನ ಇನ್ನೂ ಅದೇ ಲೈನಲ್ಲಿ ಹಂಗೆ ಆ್ಯಡ್ ಮಾಡೋದಕ್ಕೆ 4 ಆಗ್ಬೋದು, 6 ಆಗ್ಬೋದು, ಜನಸಂಖ್ಯೆ ಯಾವ ರೀತಿ ಬೆಳೀತಾ ಇರುತ್ತೆ ಆ ರೀತಿ ಮಾಡ್ಲಿಕ್ಕೆ ಅಂತೇಳಿ. ಸೊ ಇವಾಗ ಸದ್ಯಕ್ಕೆ 2 ಪ್ರಸಾದ ನಿಲಯಗಳು, ಇನ್ನೊಂದು 3 ಡಾರ್ಮೆಟ್ರಿ ಫೆಸಿಲಿಟೀಸ್, ಮತ್ತು ಇವಾಗ ನಾನು ನಿಮಗೆ ಹೇಳಿರುವಂಥ ಎಲ್ಲ ವಿಚಾರಗಳನ್ನ ಸೇರಿ ಈ 240 ಕ್ರೋರ್ಸ್ನಲ್ಲಿ ವ್ಯವಸ್ಥೆ ಮಾಡ್ತಾ ಇರೋದು. ಮತ್ತು ನಿಮಗೆ ಇಲ್ಲಿ ತಿಮ್ಲಾಪುರದಿಂದ ಕಂಪ್ಲೀಟ್ ನಮ್ಮ ಗಂಗಾವತಿ ಸಾಯಿನಗರ ತನಕ ರಸ್ತೆ ಕಂಪ್ಲೀಟ್ ನಿಮಗೆ ಹೌದು, ನಿಮಗೆ 10 ಮೀಟರ್ನಲ್ಲಿ 10 ಮೀಟರ್ಸ್ನಲ್ಲಿ ಇವಾಗ ನಮ್ಮ ಗಂಗಾವತಿ ಟು
Two way system.
ಅಂದರೆ ರಸ್ತೆ ಮಧ್ಯದಿಂದ 5-5 ಮೀಟ್ರಾ ಅಥವಾ 10 ಮೀಟ್ರಾ?
ರಸ್ತೆ ಮಧ್ಯದಿಂದ ಆ ಕಡೆ ಈ ಕಡೆ 5-5 ಮೀಟರ್ ರಸ್ತೆ.
5-5 ಮೀಟ್ರ್.
ಮತ್ತು ಟೋಟಲ್ ಲೈಟಿಂಗು ಎಂಟೈರ್ ಗಂಗಾವತಿ ನಗರದಿಂದ ಹಿಡಿದು ತಿಮ್ಲಾಪುರ ತನಕ ಕೂಡ ಕಂಪ್ಲೀಟ್ ನಿಮಗೆ 16-17 ಕಿಲೋಮೀಟರ್ ಕೂಡ ಫುಲ್ ಲೈಟಿಂಗ್ ಕೊಡ್ತಾ ಇದ್ದೀವಿ ಎರಡೂ ಕಡೆ.
15 ಫೀಟ್ ಸರ್.
ಡಿವೈಡರ್ ಮಾಡ್ತೀರಿ ಸರ್?
ಡಿವೈಡರ್ನಲ್ಲಿ ಲೈಟಿಂಗ್ ಇಲ್ಲ, Divider ಮಾಡ್ತಾ ಇದ್ದೀವಿ.
Lighting.
ಓನ್ಲಿ ಅವರು.
ಸರಿ, ನಿಮಗೆ ಎರಡು ಭಾಗದಲ್ಲಿ ಇವಾಗ ರೋಡ್ ಹೇಗಿದೆ ಅಂತಂದರೆ ಈ ಕಡೆ ಎಂಡಲ್ಲಿ ಆ ಕಡೆ ಎಂಡಲ್ಲಿ ಲೈಟಿಂಗು, ಮತ್ತು ಈವನ್ ಹೊಲದ ಕಡೆ ಕೂಡ ಅಂದರೆ ರೋಡಿಗೆ ಸೈಡಲ್ಲೂ ಕೂಡ ಲೈಟಿಂಗ್ ಬಿಡುವಂಗೆ, ಯಾಕಂದರೆ ಜನಗಳಿಗೆ ಈ ಪಾದಚಾರಿಗಳಿಗೆ ಸ್ವಲ್ಪ ಸೇಫ್ಟಿ ಕಣ್ಣಿಗೆ ಕಾಣಿಸುವಂಥ ರೀತಿಯಲ್ಲಿ. ಸೊ ಕಂಪ್ಲೀಟ್ ಲೈಟಿಂಗ್ ಅಂದರೆ ಬರೋ ದಿನಗಳಲ್ಲಿ ಭಕ್ತಾದಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಬರುವಂಥ ಒಂದು ಪರಿಸ್ಥಿತಿ ಇರೋ ಕಾರಣ ಸೊ ಅವರು ರಾತ್ರಿ ಹೊತ್ತು ಇವೇನು ನಡೆದು ಹೋಗ್ಬೇಕಂದ್ರೂ ಕೂಡ ಅವ್ರಿಗೇನು ತೊಂದರೆ ಇಲ್ದಂಗೆ ಲೈಟಿಂಗ್ ಫೆಸಿಲಿಟೀಸ್ನ 10 ಮೀಟರ್ಸ್ ರೋಡ್ ಸಮೇತ ಮಾಡ್ತಾ ಇರುವಂಥದ್ದು.
ಉತ್ಸವ.
ಮತ್ತು ಡೆಪ್ಯೂಟಿ CM ಬರ್ತಾ ಇದ್ದಾರೆ, ಬೈರತಿ ಸುರೇಶ್ ಅವರು ಬರ್ತಾರೆ, ರಾಮಲಿಂಗಾರೆಡ್ಡಿ ಅವರು, HK Patil ಮತ್ತು ಶಿವರಾಜ್ ಗಡಿಗೆ ಇರ್ತಾರೆ. ಮತ್ತು ಗಡ್ಕರಿ ಅವರನ್ನು ಕೂಡ ನಾನು ಹೋಗಿ ಆಹ್ವಾನ ಮಾಡಲಿಕ್ಕೆ ಸಮಾರೋಪಕ್ಕೆ 12ನೇ ತಾರೀಕು ಬೆಳಿಗ್ಗೆ ಬಂದು ಅವರು ನಮ್ಮ ರೋಪ್ವೇಗೆ ಭೂಮಿ ಪೂಜೆ ಮಾಡಿ ಈವ್ನಿಂಗ್ ಫಂಕ್ಷನಲ್ಲಿ ಅಟೆಂಡ್ ಆಗ್ಲಿಕ್ಕೆ ಅಂತೇಳಿ ಹೋಗಿ ಅವ್ರನ್ನ ರಿಕ್ವೆಸ್ಟ್ ಮಾಡಲಿಕ್ಕೆ ಒಂದು 2 ಡೇಸಲ್ಲಿ ನಾನು ಡೆಲ್ಲಿಗೆ ಹೋಗ್ತೀನಿ.
ಅಲ್ಲ, ಸಮಾರೋಪಕ್ಕೋ ಅಥವಾ ಉದ್ಘಾಟನೆಗೋ? ಸರ್, ಈ ಸಿದ್ಧತೆಗಳು ಯಾವ ಯಾವ ಮೀಟಿಂಗ್ ಇದೆ ಮತ್ತೆ ಪೂರ್ವಾಭ್ಯಾಸ ಮೀಟಿಂಗ್ ಯಾವಾಗ ಮಾಡ್ತಾರೆ?
ಅವ್ರ ಜವಾಬ್ದಾರಿ ತಗೊಂಡಿದ್ದೀನಿ ಅಲ್ಲ, ಅವ್ರ ಜೊತೆಯಲ್ಲಿ ನಾನು
ರಸ್ತೆ ಎಲ್ಲ ಇದಾಗಿದೆ.
ಸರ್, ಉತ್ಸವಗಳಂದ್ರೆ ಜನ ಇನ್ವಾಲ್ವ್ಮೆಂಟ್ ಮಾಡ್ಕೋಬೇಕು ಸರ್. ಈ ಕನಕಗಿರಿ ಏನಾಗಿದೆ, ಅಧಿಕಾರಿಗಳದೇ ಉತ್ಸವ ತರ ಆಗ್ತಾ ಇದೆ. ಆ ತರ ಆನೆಗುಂದಿ ಆಗ್ಲಾರ್ದಂಗೆ ನೀವೇನು
ನಾನು
ನೀವು ನೋಡ್ರಿ,
ಮಾಡ್ತೀರಿ?
ಅದಕ್ಕೆ ನಿಮಗೆ
ಹಂಪಿ ಜನೋತ್ಸವ ಮಾಡಿ ಜನ ಜನ ಎಲ್ಲ ಇದ್ರು.
ಈಗ ಅಧಿಕಾರಿಗಳಿಗೆ ನೀವು ಸೂಚನೆ ಕೊಡ್ತೀರಿ ಸರ್, ಅಧಿಕಾರಿಗಳು.
ಪ್ರತಿ ಗ್ರಾಮದಲ್ಲಿ ಕೂಡ, ಪ್ರತಿಯೊಂದು ಭಾಗದಲ್ಲಿ ಕೂಡ, ಯಾಕಂದ್ರೆ 18 ಗ್ರಾಮ ಪಂಚಾಯತಿಗಳಿಗೆ ಈ ಬಸ್ಸಿನ ವ್ಯವಸ್ಥೆಗಳಾಗಲಿ, ಅಂದರೆ ಎಲ್ಲರೂ ಬಂದು ಜನಗಳು ನಮ್ಮ ಭಾಗದಲ್ಲಿ, ಗ್ರಾಮೀಣ ಭಾಗದಲ್ಲಿ ಇರುವಂಥವ್ರು ಕೂಡ ಬಂದ ಉತ್ಸವದಲ್ಲಿ ಪಾಲ್ಗೊಳ್ಳೋದು.
ಅಲ್ಲ, ಈಗ ಉತ್ಸವದಲ್ಲಿ ಪಾಲ್ಗೊಳ್ಬೇಕಂತ ಹೇಳಿದ್ರಿ, ಅದು ಸಾಕಷ್ಟು ಅವಕಾಶ ಇತ್ತು ಅಂತಂದ್ರೆ, ಟೈಮ್ ಇತ್ತು, ಅವಕಾಶ ಇತ್ತು ಅಂತಂದ್ರೆ ಜನರಿಗೆ ರೀಚ್ ಆಯ್ತು ಅದು ವಿಷಯನ. ಈಗ ಏನಿಲ್ಲ ಸರ್, ಇನ್ನೊಂದು ವಾರ ಉಳಿದಿಲ್ಲ ಏಕೈಕಿ.
ಈ ಕಂಪ್ಲೀಟ್ ಈ ಕುಸ್ತಿ ಆಗಿರ್ಬೋದು, ಆ ಮುಂಗೈ ಆಟ ಆಗಿರ್ಬೋದು, ಕಬಡ್ಡಿಗಳಾಗಿರ್ಬೋದು, ಈ ಗ್ರಾಮೀಣ ಭಾಗದ ಎಲ್ಲ ನಮ್ಮ ಇದಕ್ಕೆ 9, 10ನೇ ತಾರೀಕು ಜಿಲ್ಲಾಡಳಿತ ಅವರು ಅದಕ್ಕೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ.
ಬರೀ ಸರ್, ಬರೀ.
ಸೊ 11, 12 ಇದಕ್ಕೆ ಸಂಬಂಧಪಟ್ಟು ನಾನು ಕಂಪ್ಲೀಟ್ ಜವಾಬ್ದಾರಿ ತಗೊಂಡು ಅದು ಫೈನಲ್ ಆಗಿದೆ. ಸೊ ಇವಾಗ ಏನು ಇಲ್ಲಿ ಮೇನ್ ಇಂಪಾರ್ಟೆಂಟ್ ಜನೋತ್ಸವ ಆಗಬೇಕು ಅಂತಂದರೆ ಜನಗಳು ಕಾರ್ಯಕ್ರಮಕ್ಕೆ ಬರೋದಕ್ಕೆ ಅವ್ರಿಗೇನು ಸರಿಯಾದ ವ್ಯವಸ್ಥೆಗಳು ಆಗೋದು ಇಂಪಾರ್ಟೆಂಟ್.
ಸರ್, ಸಭೆ.
ರಿಲೀಸ್ ಮಾಡಿದ್ದಾರೆ.
ಅಲ್ಲ ಸರ್, ನೀವು
ಸರ್, ನೀವು ಮಾಡ್ರಿ ಸರ್,
ಅಲ್ಲಿ ಮಾಹಿತಿನೇ ಇಲ್ಲ ಸರ್.
ಸರ್.
ಅಲ್ಲಲ್ಲ,
you must do. ನೀವು ಮಾಡ್ರಿ ಸರ್, ಇನ್ನೊಂದು ಸರ್ ನೀವು ಮಾಡ್ರಿ.
ನಾನು ಹೇಳಿದೆ ಇವಾಗ ತಾವು ಹೇಳಿದಂಗೆ ಟೈಮ್ ಏನಿದೆ ಆ ಡಿಲೇ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಕಾರ್ಯಕ್ರಮಗಳು ಫಾಸ್ಟಾಗಿ ನಡೀಲಿ ಅಂತೇಳಿ ಮಾಡಿರೋದು.
ಮಾತಾಡ್ತೀನಿ.
ಸರ್, ಇನ್ನೊಂದು ವಿಜಯನಗರ ಸಾಮ್ರಾಜ್ಯ ಪ್ರೇರಣಾ ಶಕ್ತಿ ಗಂಡುಗಲಿ ಕುಮಾರ.
ತಡಿಲ್ಲ, ಒಂದು ಪ್ರಶ್ನೆ ಕೇಳ್ತೀನಿ.
ಗುಂಪ ಏನಿದೆ, ನ್ಯಾಷನಲ್ ಹೈವೇಯಿಂದ ನಾವು ಗಂಗಾವತಿಗೆ ಎಂಟ್ರಿ ಆಗೋ ಟೈಮ್ನಲ್ಲಿ ಆ ಬೋಧಿಗುಂಪ ಸರ್ಕಲ್ ಏನಿದೆಯಲ್ಲ ಅಲ್ಲಿ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಭಾಳ ದೊಡ್ಡ ಪ್ರಮಾಣದಲ್ಲಿ ಅಂತಂದರೆ ನಿಮಗೆ ವೇದಿಕೆ ಮತ್ತು ಪುತ್ಥಳಿ ಎಲ್ಲ ಸೇರಿ ನಿಮಗೆ ಆಲ್ಮೋಸ್ಟ್ ಒಂದು 51 ಫೀಟ್ಸ್, 51 ಅಡಿ ಬರೋ ರೀತಿಯಲ್ಲಿ ಅದಕ್ಕೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ.
ಗೆಜೆಟ್ ನೋಟಿಫಿಕೇಶನ್ ಆಗಿ ಪ್ರತಿ ವರ್ಷ ಅದಕ್ಕೊಂದು ಫಿಕ್ಸೆಡ್ ಇದು ಇಟ್ಟಿರ್ತಾರೆ.
ಹೌದು, ಇದನ್ನ ಪರ್ಮನೆಂಟ್ ಆಗಿ ಇಲ್ಲ ನೋಡಿ.
ಬಟ್ ಆನೆಗೊಂದಿಗೆ ಯಾವುದೂ ಇಲ್ಲ. ಹಿಂಗಾಗಿ ನಿಮ್ಮ ಪೀರಿಯಡ್ನಲ್ಲಿ ಏನಾದ್ರು ಅದನ್ನ ಮಾಡ್ಲಿಕ್ಕೆ ಏನಾದ್ರು ಪ್ರತಿ
ಮೊನ್ನೆ ನಾನು ಗವಿಯಪ್ಪ ಅವ್ರ ಹತ್ರ
ರಂಗದ ಭವಿಷ್ಯ.
ವರ್ಷ ನಮ್ಮಲ್ಲಿ ಬೇಡಿಕೆ ಅದು.
ಇಲ್ಲ, ನಾನು ಮೊನ್ನೆ ಗವಿಯಪ್ಪ ಅವರು ನಾವಿಬ್ಬರು ಮಾತಾಡಿದ್ದೀವಿ. ಗವಿಯಪ್ಪ ಅವ್ರ ಜೊತೆ ನಾನು ಹೇಳಿದೆ, ಈ ರೀತಿ ನೀವೇನು ಮೊನ್ನೆ ಹಂಪಿ ಉತ್ಸವ ನೀವು ಮಾಡಿದ್ದೀರಿ, ಬಟ್ ಇನ್ಮೇಲೆ ಬರೋ ವರ್ಷದಿಂದ ಕಂಟಿನ್ಯೂಸ್ ಆಗಿ ನಾವು ಒಂದು ಟೈಮಿಂಗ್ ಫಿಕ್ಸ್ ಮಾಡ್ಕೊಂಡು ಎರಡೂ ಕೂಡ ಜಂಟಿಯಾಗಿ ನಾವು ಮಾಡುವಂಥ ಒಂದು ಕಾರ್ಯಕ್ರಮ ಆಗಿರಬೇಕು. ಆ ಎರಡು ಹಂಪಿ ಆನೆಗುಂದಿ ಅನ್ನೋದನ್ನ ಜಾಯಿಂಟ್ ಮಾಡಿಬಿಟ್ಟು ಇಲ್ಲೊಂದು 3 ದಿನ, ಅಲ್ಲೊಂದು 3 ದಿನ ಕಾರ್ಯಕ್ರಮ ಮಾಡೋದಕ್ಕೆ ನಾವೊಂದು ಪ್ಲ್ಯಾನ್ ಮಾಡಿ ಬಡ್ಜೆಟ್ ಮಾಡಿ ಸರ್ಕಾರದಲ್ಲಿ ಪರ್ಮನೆಂಟಾಗಿ ಒಂದು ಮೈಸೂರು ಯಾವ ರೀತಿ ಆಗುತ್ತೆ ಇನ್ಮೇಲೆ ಹಂಪಿ ಅಲ್ಲ, ಹಂಪಿ ಆನೆಗುಂದಿ ಅನ್ನೋದನ್ನ ನಾವು ಜಾಯಿಂಟಾಗಿ ತಗೊಂಡ್ಬಿಟ್ಟು ಸ್ವಲ್ಪ ನಾವು ಟೈಮಿಂಗ್ ಬೇಕಾದರೆ ಆ ಉತ್ಸವಕ್ಕೆ ಸಂಬಂಧಪಟ್ಟು ನಾವು ಒಂದು ಟೈಮ್ ಗ್ಯಾಪ್ ಇಟ್ಕೊಬೋದು. ಬಟ್ ಎರಡಕ್ಕೂ ಕೂಡ ಪರ್ಮನೆಂಟಾಗಿ ಸರ್ಕಾರದ ಕಡೆಯಿಂದ ಫಂಡ್ಸ್ ಆಗಲಿ ಇನ್ನೊಂದಾಗಲಿ ಬರಬೇಕಾಗ್ತದೆ.
ಸರ್, ಈಗ
ಆನೆಗುಂದಿ ಉತ್ಸವದ ಬಗ್ಗೆ ನಾವು ಗಂಗಾವತಿಯವರೆಲ್ಲ ಮಾತಾಡೋಣ ಅಷ್ಟೇ.
ಏನು ಏನು
ಹಂಗಲ್ಲ ಸರ್, ಜನ ನಿರೀಕ್ಷೆ
ಸರ್, ನಿನ್ನೆ
ಏನಪ್ಪ
ಮಾಡ್ತಿರ್ತಾರೆ ಸರ್
ಬೆಂಗಳೂರಲ್ಲಿ.
ಏನು?
ತಮ್ಮದ ಒಂದು.
ಅಂದರೆ ಸಂಪೂರ್ಣವಾಗಿ ನಾನು ಅದನ್ನು ವರದಿ ನಾವು ನೋಡಿ ಸತ್ಯಾಸತ್ಯದ ಬಗ್ಗೆ ಕರೆಕ್ಟಾಗಿ ನಾನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಮಾತಾಡೋದು ಸೂಕ್ತ ಅಂತ ನನಗೆ ಅನಿಸುತ್ತೆ.
ಅಲ್ಲ ಸರ್, ಮೀಡಿಯಾದಲ್ಲೆಲ್ಲ ಬರ್ತಾ ಇದೆ.
ಸುಮ್ಮನೆ ಅಲ್ಲ, ಕೆಲವೊಬ್ರು ಏನಂದ್ರೆ ರಾಜಕೀಯವಾಗಿ ನೋಡುವ ಸಪೋರ್ಟ್ ಮಾಡೋರು ಇರ್ತಾರೆ, ವಿರೋಧ ಮಾಡೋರು ಇರ್ತಾರೆ.
ಈಗ ನೀವು
ಬಟ್ ನಾನು ಕಂಪ್ಲೀಟ್ ಸ್ಟಡಿ ಮಾಡಿದ್ರೆ ನನ್ನ ಮನಸ್ಸಾಕ್ಷಿಗೆ ಕರೆಕ್ಟಾಗಿ ಅದು ಏನಂತ
ಸ್ವತಃ ಕಾಂಗ್ರೆಸ್ ಪಕ್ಷದವರೇ ವಿರೋಧ ಮಾಡ್ತಾ ಇದ್ದಾರೆ.
ಹಾ, ಸೊ ಕಾಂಗ್ರೆಸ್ ಪಕ್ಷದವರು ಮತ್ತು ಮೇಜರ್ ಶಿವಶಂಕರಪ್ಪ ಅವರು, ಶಾಮನೂರ್ ಶಿವಶಂಕರಪ್ಪ ಅವರು, ಲಿಂಗಾಯತ್ ಕಮ್ಯುನಿಟಿ ಅವರು ಕಂಪ್ಲೀಟ್ ವಿರೋಧ ವ್ಯಕ್ತಪಡಿಸ್ತಾರೆ
ನಿಮಗೆ ಆ ವಿಷಯದಲ್ಲಿ ನಿಮಗೆಲ್ಲ ಅರ್ಥ ಆಗಿರುತ್ತೆ. ಕೆಲವೊಬ್ರು ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ಅನ್ನೋದು ಅರ್ಥ ಆಗಿರುತ್ತೆ. ನಾನು ಆ ವಿಷಯದಲ್ಲಿ ಹೋಗ್ಬಿಟ್ರೆ ಅದೆಲ್ಲ ಮತ್ತೆ ಕಾಂಟ್ರವರ್ಸಿ ಆಗುತ್ತೆ. ಸೊ ನಾನು ಅದ್ರ ಬಗ್ಗೆ ಕಂಪ್ಲೀಟ್ ನಾನು ಸ್ಟಡಿ ಮಾಡಿ ನನ್ನ ಮನಸ್ಸಿಗೆ ಅದು ಇಷ್ಟ ಆದರೆ ಅಥವಾ ಏನ ನನ್ನ ಮನಸ್ಸಿಗೆ ಕಷ್ಟನೇ ಇಷ್ಟ ಅನ್ನೋದನ್ನ ಡೀಟೇಲ್ಡಾಗಿ ಓದಿದ ಮೇಲೇ ನಾನು
ಅಲ್ಲ ಸರ್,
ಒಟ್ಟು ಪರಿಪೂರ್ಣ ಮಾಹಿತಿ ತಗೊಂಡು ಮಾತಾಡ.
ಪರಿಪೂರ್ಣ ಮಾಹಿತಿ ಇಟ್ಕೊಂಡೇ ಮಾತಾಡೋದು.
ಸರ್, ರಂಗದೇವರ ಬಿಡುಗಡೆ ಸಾಧ್ಯ ಆದ್ರೆ ಮಾಡ್ತೀವಿ ಅಂತ.
ಇಲ್ಲ ಇಲ್ಲ, ಅದು ಮಾಡಲಿಕ್ಕೆ ಸಮಯ ಆಗ್ತಾ ಇದೆ. ಆಲ್ರೆಡಿ ಆರ್ಡರ್ ಮಾಡಿದ್ದಾರೆ ಅವರು, ಫೋಟೋಗ್ರಫೀಸ್ ಎಲ್ಲ ತಗೊಂಡ್ಬಿಟ್ಟು ಕೊಟ್ಟಿದ್ದು ಆಯಿತು.
ಸರ್. ವೇದಿಕೆಗೆ ಏನಾದ್ರು ಅವ್ರ ಹೆಸರು ಏನಾದ್ರು ಹೇಳಲಿಕ್ಕೆ ಏನಾದ್ರು ಪ್ರಯತ್ನ ಮಾಡ್ತೀರಾ ಹೇಗೆ?
ಸೊ ನೀವು ಒಳ್ಳೆ ಐಡಿಯಾ ನಿಮ್ಮ, ನೀವು ಹೇಳಿದರೆ ಅದನ್ನು ನಾವು ಇಲ್ಲಿ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ಆ ವಿಷಯದಲ್ಲಿ. ನೋಡಿ, ದೇಶದ್ರೋಹಿ ಒಂದು ವಿಚಾರಗಳಲ್ಲಿ ಯಾರೇ ಆದರೂ ಕೂಡ ಈ ಥರದ ಒಂದು ಸ್ಲೋಗನ್ಸ್ ಹಾಕಿದ್ದಾರೆ. ಅವ್ರ ವಿಷಯದಲ್ಲಿ ನಾನು ಅವತ್ತೇ ಸ್ಟೇಟ್ಮೆಂಟ್ ಮಾಡಿದ್ದೆ, ನಾನು ಎಲ್ಲ ಮಾಧ್ಯಮಗಳಲ್ಲಿ ಬಂದಿದೆ. ಕಂಪಲ್ಸರಿ ಅದನ್ನು ಸಂಪೂರ್ಣವಾಗಿ ಅವ್ರನ್ನ ತನಿಖೆ ಮಾಡೋದಂದರೆ ಬಂಧಿಸೋದಲ್ಲ, ತನಿಖೆ ಅಂತಂದರೆ ಅದರ ಹಿನ್ನೆಲೆ ಏನು, ಉದ್ದೇಶ ಏನು, ಒಂದು ವೇಳೆ ಅದರಲ್ಲಿ ನಿಜವಾಗ್ಲೂ ಕೂಡ ಯಾರಾದರೂ ಕೂಡ ಈ ಏನು ನಮ್ಮ ದೇಶದ್ರೋಹಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವಂಥ ವ್ಯಕ್ತಿಗಳೇ ಅವ್ರೇನಾದರೂ ಆಗಿದ್ರೆ ಇದನ್ನು ಕೂಡ, ಯಾಕಂದರೆ ಬಂಧಿಸೋದು ಇಂಪಾರ್ಟೆಂಟ್ ಅಲ್ಲ, ಅವ್ರು ಯಾರು ಕೂಗಾಡಿದ್ದಾರೆ ಅವರು ಹಿನ್ನೆಲೆ ಮತ್ತು ತನಿಖೆ ಮಾಡಿ ಯಾವ ಉದ್ದೇಶದಲ್ಲಿ ಅವರು ಅದನ್ನು ಕೂಗಿದ್ದಾರೆ ಆ ಸ್ಲೋಗನ್ಸ್ ಎಲ್ಲ ಕೂಡ. ಸೊ ಹಾಗಾಗಿ ಅದನ್ನು ತನಿಖೆ ಮಾಡಿ ಬಂಧಿಸಿ ಮತ್ತು ಆ ಬಂಧಿಸಿರೋ ವ್ಯಕ್ತಿಗಳ ಹಿನ್ನೆಲೆಯನ್ನು ಕೂಡ ಸಂಪೂರ್ಣವಾಗಿ ಮಾಧ್ಯಮಗಳ ಮೂಲಕ ಜನರಿಗೆ ಬಿಡುಗಡೆ ಮಾಡಿದರೆ ಅವಾಗ ಎಲ್ಲರಿಗೂ ಒಂದು ಭಯ ಅನ್ನೋದು ಬರುತ್ತೆ.
ಸರಿ,
ಪ್ರಧಾನಮಂತ್ರಿ ಆಗ್ಬೇಕನ್ನೋದು ಜನರ ಮೂಡ್ ಆಗಿದೆ ಅನ್ನೋದನ್ನ ನಾನು ಸ್ಪಷ್ಟವಾಗಿ ಹೇಳಿರುವಂಥದ್ದು. ಜೊತೆಗೆ ನೀವು ಇವಾಗೇನು ಪ್ರಶ್ನೆ ಕೇಳ್ತಾ ಇದ್ರೆ ಇದಕ್ಕೆ ಆಲ್ರೆಡಿ ನಾನು ಆತ್ಮಸಾಕ್ಷಿಗೆ ಮತ ಚಲಾಯಿಸಿದ್ದೀನಿ ಅಂತ ಹೇಳಿದ್ದೇನೆ. ನಾನು ನನ್ನ ಆತ್ಮಸಾಕ್ಷಿಗೆ ಮತ ಚಲಾಯಿಸಿದ್ದೀನಿ ಅಂತ ಹೇಳಿದ್ದೇನೆ. ಅಲ್ಲಿಗೆ ಅದು ಜನಾರ್ದನ್ ರೆಡ್ಡಿಗೆ, ಜನಾರ್ದನ್ ರೆಡ್ಡಿ ಆತ್ಮಕ್ಕೆ ಕ್ಲಿಯರ್
ಅಂದ್ರೆ 5
ಅಲ್ಲ, ನೀವು ಬಿಟ್ಟಿಲ್ಲಲ್ಲ ಸರ್.
ಆಗಿರುತ್ತೆ.
ವರ್ಷಗಳ ಕಾಲ ನಮ್ಮ ಕ್ಷೇತ್ರಕ್ಕೆ ಅನುದಾನ ಹರಿದು ಬರಲಿ ಅಂತ.
ಸರ್ ಆಗತ್ತಲ್ಲ ಸರ್ ಅನುದಾನ.
ಅಭಿವೃದ್ಧಿಗೋಸ್ಕರ.
ನಾನು ನಿಮಗೆ ಅನಿಷ್ಟಾಗಿ ಹೇಳ್ತಾ ಇದ್ದೀನಿ. ನಾನು ಚೀಫ್ ಮಿನಿಸ್ಟ್ರಲ್ಲಿ ಅಂಜನಾದ್ರಿ ಬಗ್ಗೆ ಹೋಗಿ ನಾನು ಅವರಲ್ಲಿ ಕೇಳಿರುವಂಥದ್ದು ರಾಜ್ಯಸಭಾ ಚುನಾವಣೆಗೆ ಸಂಬಂಧ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ, ರಾಜ್ಯಸಭಾ ಚುನಾವಣೆ ಕೂಡ ತಲೆಯಲ್ಲಿ ಇಲ್ಲ. ಆ ಸಮಯದಲ್ಲೇ ನಾನು ಶಾಸಕ ಆದ ತಕ್ಷಣ ಹೋಗಿ 500 ಕೋಟಿ ಪ್ರಪೋಸಲ್ನ ಅವ್ರು ಕೊಟ್ಟೆ ನಾನು. ಅದರಲ್ಲಿ ಅವರು ಜನಾರ್ದನ್ ನಾನು 100 ಕೋಟಿ ಎವ್ರಿ ಇಯರ್ ನಾನು ಬಿಡುಗಡೆ ಮಾಡ್ತಾ ಹೋಗ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಇದು ಈ 100 ಕೋಟಿಗೆ ನಿಲ್ತಾ ಇಲ್ಲ. ಇವಾಗ ನಾನು ಈ 100 ಕೋಟಿ ಬಳಸಿದ ತಕ್ಷಣ ಬರೋ ವರ್ಷ ಮತ್ತೆ 100 ಕೋಟಿ, 5 ವರ್ಷಕ್ಕೆ 500 ಕೋಟಿ ಅಮೌಂಟು ಕೊಡ್ತೀವಿ ಅಂತ ಅವ್ರು ಹೇಳಿರುವಂಥದ್ದು.
ಸೊ ಹಾಗಾಗಿ ಅವರು ಈ ರಾಜ್ಯಸಭಾ ಚುನಾವಣೆಗೆ ಸಂಬಂಧಪಟ್ಟು ಇನ್ನೊಂದಕ್ಕೆ ನನಗೆ ಡೆವಲಪ್ಮೆಂಟ್ ಕೊಡಬೇಕಂತಲ್ಲ. ಸೊ ಗಂಗಾವತಿ ನಗರ ಇದಕ್ಕೆ ಸಂಬಂಧಪಟ್ಟು 500 ಕೋಟಿ ಅಮೌಂಟಲ್ಲಿ ಮುನ್ಸಿಪಲ್ ಕಮಿಷನರು DC ಮೂಲಕ ಕರ್ನಾಟಕ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಗೆ ಪ್ರಪೋಸಲ್ ಹೋಗಿ ಇವಾಗ ಅದು ಡೆಲ್ಲಿ ಕಳಿಸ್ತಾ ಇದ್ದಾರೆ. ನಿನ್ನೆ ರೀಚ್ ಆಯಿತು. ಮತ್ತು ಪ್ರವಾಸೋದ್ಯಮ ಇಲಾಖೆಯಿಂದ 1350 ಕೋಟಿ ಅಮೌಂಟ್ಗೆ ಪ್ರಪೋಸಲ್ಸ್ ರೆಡಿ ಮಾಡಿ ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ, ಪ್ರವಾಸೋದ್ಯಮ ಮಂತ್ರಿಗಳ ಮೂಲಕ ಕೇಂದ್ರಕ್ಕೆ ಮತ್ತೆ ಅದು ಹೋಗ್ತಾ ಇದೆ ಪ್ರಪೋಸಲ್. ಸೊ ಅದು ಒಂದು ಕಡೆ ಆಗ್ತಾ ಇದೆ. ರಾಜ್ಯ ಸರ್ಕಾರದ ಕಡೆಯಿಂದ ಕೂಡ ಈಗಾಗಲೇ ಇವಾಗ ಗಂಗಾವತಿ ನಗರಕ್ಕೆ ಇವಾಗ ನಗರೋತ್ಥಾನದ್ದು 41 ಕೋಟಿ ಅಮೌಂಟ್ ಇತ್ತು. ಅದೆಲ್ಲ ಕೋರ್ಟ್ಗೆ ಹೋಗಿ ಕಾಂಟ್ರಾಕ್ಟರ್ಸ್ ಸ್ಟೇ ಆಗಿತ್ತು. ನಾನು ಕಾಂಟ್ರಾಕ್ಟರ್ಸ್ ಎಲ್ಲ ಕರೆದು ರಿಕ್ವೆಸ್ಟ್ ಮಾಡಿ ಅಭಿವೃದ್ಧಿ ಕೆಲಸಗಳನ್ನ ನಿಲ್ಲಿಸೋ ಪ್ರಯತ್ನ ಮಾಡ್ಲಿಕ್ಕೆ ಹೋಗಬೇಡಿ, ಇನ್ನು ಮುಂದೆ ನಿಮಗೆ ಅನ್ಯಾಯ ಆಗಿಲ್ದಂಗೆ ನಾನು ನೋಡ್ಕೊಂತೀನಿ ಅಂತೇಳಿ ಅವ್ರನ್ನ ಕನ್ವಿನ್ಸ್ ಮಾಡಿದ ತಕ್ಷಣ ಎಲ್ಲರೂ ಹೋಗಿ ಸ್ಟೇನ ವಿತ್ಡ್ರಾ ಮಾಡ್ಕೊಂಡಿದ್ದಾರೆ. ಸ್ಟೇ ವಿತ್ಡ್ರಾ ಮಾಡ್ಕೊಂಡ್ಬಿಟ್ಟು ಇವಾಗ 41 ಕೋಟಿ ಕೆಲಸ ಸಿಟಿಯಲ್ಲಿ ಇವಾಗ ಪ್ರಾರಂಭ ಆಗುತ್ತೆ. ಪರ್ಸನಲ್ ಆಗಿ ಹೋಗಿ ರಿಕ್ವೆಸ್ಟ್ ಮಾಡಿ ನೋಡಿ, ಮೊನ್ನೆ ಮೂವರು ಸ್ಟೇ ತೊಗೊಂಡು ಬಂದಿದ್ರು. ಅವರೆಲ್ಲರನ್ನ ಕರೆದು ಮಾತಾಡಿದರೆ ಲಾಸ್ಟ್ಗೆ ಅವರೇ ಕನ್ವಿನ್ಸ್ ಆಗಿ, ಸರ್ ಆಯ್ತು ನೀವು ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ಪಾಪ ಅವ್ರ ಬ್ರದರ್ಸ್ ಪ್ರಾಪರ್ಟಿ ಕೂಡ ಅವ್ರಿಗಿರೋದು ಅದೊಂದೇ. ಒಬ್ಬ ಫ್ಯಾಮಿಲಿಗಾದ್ರೆ ಒಬ್ಬೇ ಮಗ, ಅವ್ರ ತಂದೆ ದುಡಿದಿದ್ದು ಇಡೀ ಜೀವನ ಕಾಲದಲ್ಲಿ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಆದ್ರೂ ಕೂಡ ಒಪ್ಕೊಂಡ್ರು ಅವ್ರು ಲಾಸ್ಟ್ಗೆ. ನಾನು ಹೇಳಿದೆ, ದೇವ್ರು ನಿಮಗೆ ಇಡೀ ಊರಿಗೆ ಒಳ್ಳೇದಾಗೋದಕ್ಕೆ ದೇವ್ರು ನಿಮ್ಮ ಮಕ್ಕಳಿಗೆ ಒಳ್ಳೇದು ಮಾಡ್ತಾನೆ, ಯೋಚನೆ ಮಾಡಿ, ನಾನೇನು ಫೋರ್ಸ್ ಮಾಡಲ್ಲ ಅಂತಂದ್ರೆ ಲಾಸ್ಟ್ಗೆ ಎಲ್ಲ ಒಪ್ಕೊಂಡು.
ಸರ್, ಇನ್ನೊಂದು ಸರ್, ಈ ಅತಿಕ್ರಮದಲ್ಲಿ ಬಡವರು.
ಅದಲ್ದಂಗೆ ಇವಾಗ KKRDB ಇಂದ ನಗರಕ್ಕೆ ಓನ್ಲಿ ಗಂಗಾವತಿ ಪ್ಯೂರ್ ನಗರಕ್ಕೆ 50 ಕೋಟಿ ಅಮೌಂಟ್ ರಸ್ತೆಗಳಿಗೋಸ್ಕರ ಸ್ಯಾಂಕ್ಷನ್ ಆಯಿತು.
ಸಿಟಿ
ಮತ್ತೆ 30 ಕೋಟಿ ಭೈರತಿ ಸುರೇಶ್ ಅವ್ರ ಇಲಾಖೆಯಿಂದ ಆಲ್ರೆಡಿ ಸ್ಯಾಂಕ್ಷನ್ ಆಗಿ ಬಂದಿದೆ ಡ್ರೈನೇಜ್ ಮತ್ತೆ ಸ್ಪೆಷಲ್ ಆಗಿ. ಸೊ ಅಂದರೆ ಇವು ನಗರೋತ್ಥಾನ ಯಾವುದೇ ಸ್ಕೀಮ್ಗಳಿಗೆ ಸಂಬಂಧ ಇಲ್ದಂಗೆ, ಅಂದರೆ ನಾನು ಮುಖ್ಯಮಂತ್ರಿಗಳಲ್ಲಿ ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದೇನೆಂದರೆ, ಅಂಜನಾದ್ರಿ ಏನೆಲ್ಲ ಅಭಿವೃದ್ಧಿ ಆಗುತ್ತೇನೋ ಅದರ ಲೋಡ್ ಗಂಗಾವತಿ ಟೌನ್ ಮೇಲೆ ಬೀಳುತ್ತೆ. ಸೊ ಹಾಗಾಗಿ ಗಂಗಾವತಿ ಟೌನಲ್ಲಿ ರಸ್ತೆಗಳು ಮತ್ತು ಇನ್ನೊಂದು ಜನ ಬರೋರಿಗೆ ವಿದೇಶಿಯರಿಗಾಗಿರ್ಬೋದು ಅಥವಾ ಬೇರೆ ದೇಶಗಳಿಂದ ಭಕ್ತಾದಿಗಳು ನಾಳೆ ಗಂಗಾವತಿ ರೈಲ್ವೆ ಸ್ಟೇಷನಲ್ಲಿ ಇಳೀಲಿ, ಬಸ್ ಸ್ಟ್ಯಾಂಡಲ್ಲಿ ಇಳೀಲಿ, ನಗರ ಸುಂದರವಾಗಿ ಕಾಣಿಸ್ಬೇಕು, ರಸ್ತೆಗಳು ಚೆನ್ನಾಗಿರ್ಬೇಕು. ಸೊ ಹಾಗಾಗಿ ನಗರದ ಸೌಂದರ್ಯೀಕರಣ, ರಸ್ತೆಗಳು, ಡ್ರೈನೇಜ್, ಮೂಲಭೂತ ಸೌಲಭ್ಯಗಳು ಮತ್ತು ಅಂಜನಾದ್ರಿ ಎರಡನ್ನ ನಾನು ಟಾರ್ಗೆಟ್ ಇಟ್ಕೊಂಡು ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ ಈಗಾಗಲೇ ಇಷ್ಟು ಅಮೌಂಟನ್ನು ಹೆಚ್ಚು ಕಡಿಮೆ 300 ಕೋಟಿ ಬಿಡುಗಡೆ ಮಾಡಿದ್ದಾರೆ.
ಅನ್ಸಾರಿ ಅವರ ಬೆಂಬಲಿಗರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಪ್ರಶ್ನೆ ಮಾಡ್ತಾರೆ.
ಯಾಕಂದ್ರೆ ನೀವು ಹೇಳಿದ್ರಿ ಸರ್ ಚುನಾವಣೆಯಲ್ಲಿ.
ನಿಮಗೆ ಒಂದು ವಿಷಯ ಹೇಳ್ತೀನಿ ನಾನು. ಅಬ್ರಹಾಂ ಲಿಂಕನ್ ಅಮೆರಿಕ ಪ್ರೆಸಿಡೆಂಟ್ ಆಗಿರೋ ಟೈಮಲ್ಲಿ ಅವ್ರ ವಿರುದ್ಧ ಅಪೋಸಿಷನ್ ಅವರು ಏನು ಮಾಡ್ತಾ ಇದ್ರು ಅಂದ್ರೆ, ನೀನು ನಿನ್ನೆ ಒಂದು ಮಾತಾಡ್ತಿ, ಇವತ್ತೊಂದು ಮಾತಾಡ್ತಿ, ಬದಲಾಗ್ತಾ ಹೋಗ್ತಾ ಇರ್ತಿ, ನೀನು ಹೆಂಗ್ ನಂಬೇಕು ನಾವು ಅನ್ನೋ ರೀತಿಯಲ್ಲಿ ಗಲಾಟೆ ಮಾಡ್ತಾರೆ. ಅದಕ್ಕೆ ಅವ್ರು ಹೇಳೋದೇನಂತಂದ್ರೆ ಒಂದೇ ಉತ್ತರ, ಪರಿಸ್ಥಿತಿಗಳಿಗೆ ಕಾಲಕ್ಕೆ ತಕ್ಕಂಗೆ ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಯೋಚನೆಗಳು ನಾವು ಬದಲಾಯಿಸ್ಕೊಳ್ಳೋದ್ರಿಂದ ಜನಗಳಿಗೋಸ್ಕರ ತಪ್ಪಿಲ್ಲ ಅಂತ ಹೇಳಿ ಅಷ್ಟೇ.
ಫ್ಲೆಕ್ಸಿಬಲ್.
ಸರ್, ಈ ನಗರದ್ದು ರಾಣಾ ಪ್ರತಾಪ್ ಸರ್ಕಲ್ದು ಇದು ಶುರು ಮಾಡಿದ್ರು ವೈಂಡಿಂಗ್. ಮತ್ತೆ ಇಲ್ಲಿಂದ ಇಂದಿರಾ ಗಾಂಧಿ ಸರ್ಕಲ್ ಈ ಕಡೆ ಇನ್ನೂ ವೈಂಡಿಂಗ್ ಏನು ಪ್ರೊಸೆಸ್ ಆಗಲಿಲ್ಲ ಅಷ್ಟೇ.
ಸ್ಟೇ ಬರ್ತಾ ಅಂದ್ಬಿಟ್ಟಾರೆ ಸರ್.
ಇಲ್ಲ, ಅದೆಲ್ಲ ತಗೊಳ್ಳಿ. ಎಲ್ಲ ಯಾರ್ಯಾರು ಸ್ಟೇಗೆ ಹೋಗಿದ್ದಾರೆ ಅವರೇ ಇವಾಗ ವಾಲಂಟ್ರಿಯಾಗಿ ನಾನೆಲ್ಲ ಮೊನ್ನೆ ಕರೆದು ಸ್ಟೇ
ಸರ್, ಪ್ರತಿ ಒಂದು ಸರಿ ನೀವು ಹೋಗಿ ಅವ್ರು ಅಲ್ಲ, ಅದ ಹೆಂಗೆ ಸರ್ ಅದು?
How it is possible?
ಕೊಡ್ತಾರೆ. ಅಂದ್ರೆ ಕೇವಿಯೇಟ್ ನೋಡಿ, ನಿಮಗೆ ಎಲ್ಲ ಕೇವಿಯೇಟ್ ಅನ್ನೋದು
ಇವ್ರು ಜಸ್ಟ್ ಮಾಹಿತಿ ಅದು.
ಹಾ,
ಸ್ಟೇ ಕೊಡಬಾರ್ದು ಅಂತಲ್ಲ. ಕೇವಿಯೇಟ್ ನಾವು ಹಾಕಿದ ತಕ್ಷಣ ನಮಗೆ ಇಂಟಿಮೇಷನ್ ಮಾಡಿ ನಮಗೆ ನಮ್ಮ ವಾದ ಕೂಡ ಕೇಳಿ ನೀವು ಅವ್ರಿಗೆ ಆರ್ಡರ್ ಮಾಡಿ ಅನ್ನೋದು ಅರ್ಥ. ಸೊ ಹಾಗಾಗಿ ನಾವು ಕೇವಿಯೇಟ್ ಮುನ್ಸಿಪಾಲಿಟಿ ಕಡೆಯಿಂದ ಹಾಕಿದ ಮೇಲೆ ಕೂಡ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಪರವಾಗಿ ಅಡ್ವೊಕೇಟ್ ಅಲ್ಲಿ ಧಾರವಾಡದಲ್ಲಿ ಇರ್ತಾರೆ. ಸೊ ಅವ್ರಿಗೆ ತಕ್ಷಣ ನೋಟಿಸ್ ಹೋಗುತ್ತೆ ಅವ್ರಿಗೆ. ಸೊ ಅವರು ಅಲ್ಲಿ ಬಂದು ಹಾಜರಾಗಬೇಕು. ಅವ್ರು ಹಾಜರಾಗಿ ಆರ್ಗ್ಯುಮೆಂಟ್ ಮಾಡಿದ್ರು ಸ್ಟೇ ಕೊಡಬೇಕಿದ್ರೆ ಕೊಡ್ತಾರೆ, ಅವರು ಆಬ್ಸೆಂಟ್ ಆದ್ರೂ ಕೊಡ್ತಾರೆ.
Only 3 weeks, that place only.
ಅಷ್ಟೇ. ಇಲ್ಲ, ಆದರೂ ಕೂಡ ನಿಮಗೆ ಎಲ್ಲರೂ ಯಾರ್ಯಾರು ಇವಾಗ ಸ್ಟೇ ತಗೊಂಡು ಬಂದಿದ್ದಾರೆ ಅವ್ರು ಕೂಡ ನಾನು ಮೊನ್ನೆ ಕರೆದು ನಾನು ಮಾತಾಡಿದೆ. ಒಂದೇ ಒಂದು ಮಾತು, ನೀವು ಬೇಡ ಅಂದ್ರೆ 15 ಕೋಟಿ ತಗೊಂಡೋಗಿ ಹಳ್ಳಿಗಳಿಗೆ ಕೊಡ್ತೀನಿ ನಾನು ಡೆವಲಪ್ಮೆಂಟ್ಗೆ. ಸಿಟಿ ಚೆನ್ನಾಗಿ ಕಾಣಬೇಕು, ಒಳ್ಳೆ ರಸ್ತೆಗಳು, ಮತ್ತೆ ಮತ್ತೆ ನಿಮಗೆ ಈ ರೀತಿ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ ಬಳ್ಳಾರಿದ ಎಕ್ಸಾಂಪಲ್ ಕೊಟ್ಟೆ ನಾನು. ಕೆಲವೊಂದು ರಸ್ತೆಗಳಿಗೆ ಭಾಳ ಅಲ್ಲಿ ಜನ ಒಪ್ಪಿಲ್ಲ. ನಿಮಗೆ 16 ರಸ್ತೆಗಳು ನಾನು ಮಾಡಿದಾಗ ಮನೆ ಮನೆಗೆ ಹೋಗಿ ಮುನ್ಸಿಪಲ್ ಕಮಿಷನರು ನಾನು ಗುಂಪು ಗುಂಪುಗಳಾಗಿ ಮೀಟಿಂಗ್ ಮಾಡಿ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡಿದ್ದವರು ವಿತ್ಡ್ರಾ ಮಾಡಿ ವಾಲಂಟ್ರಿಯಾಗಿ ಅವರೇ ತಗೊಂಡ್ರು. ಇವಾಗ ಕೂಡ ನಿಮ್ಗೆ ಎಂಟೈರ್ ಆ ರಸ್ತೆ ಎಲ್ಲ ಕೂಡ ಜನ ವಾಲಂಟ್ರಿಯಾಗಿ ತಗೊಳ್ತಾರೆ.
ಸರ್, ಹಳದವರೆಗೂ 100, ಅಲ್ಲಿಂದ ಇಲ್ಲಿವರೆಗೆ 80 ಫೀಟಾ?
ಫೀಟ್ ಹೌದೌದು, ಟೋಟಲ್ 80 ಫೀಟ್.
ಬಟ್ ಇಲ್ಲ, ಇವ್ರು
ಹಾ,
ಸರ್ ಅಲ್ಲಿ ಸರ್ ಜುಲೈ ನಗರದಾಗ 80 ಇಲ್ಲ ಸರ್, ಅದು
ಏನೋ ಮಿಸ್ಗೈಡ್ ಮಾಡಿದಾರೆ ನೋಡ್ರಿ ಸರ್. 80 ಫೀಟ್ ಇಲ್ಲ.
98.
78 sir, 78 sir.
ನಾನು ನಿಮಗೆ ರಸ್ತೆ ನಾನು ಇನ್ನೊಂದು 4 ತಿಂಗಳಲ್ಲಿ ಉದ್ಘಾಟನೆ ಮಾಡ್ತೇನೆ.
ಇಲ್ಲ ಸರ್, ಡ್ರೈನ್ ತೆಗೆದ್ಬಿಟ್ರಲ್ಲ ಸರ್, ಡ್ರೈನ್ ತೆಗೆದ್ಬಿಟ್ರಲ್ಲ, ಮತ್ತೆ ಹೆಂಗ್ ಮಾಡ್ತಾರೆ ಸರ್ ಅವರು
ಆಗಲ್ಲ ಸರ್, ಆಗಲ್ಲ. ಈಗ ಡ್ರೈನೇಜ್ ಆಲ್ರೆಡಿ ತೆಗೆದಿರೋದ್ರಿಂದ ನಾಳೆ ಏನಾಗುತ್ತೆ?
ಏನಾಗುತ್ತೆ ಶ್ರೀನಿವಾಸ್ ಸರ್, ಇವಾಗ ನಾನು ಓಪನ್ ಆಗಿ ನಿಮ್ಮ ಎದುರುಗಡೆ ಕೆಲವೊಂದು ವಿಚಾರಗಳು ಮಾತಾಡ್ಲಿಕ್ಕೆ ಆಗಲ್ಲ ಅಷ್ಟೇ.
ಸರ್?
ಪರ್ಸನಲ್ ಆಗಿ ಹೋಗಿ ರಿಕ್ವೆಸ್ಟ್ ಮಾಡಿ ನೋಡಿ, ಮೊನ್ನೆ 3 ಸ್ಟೇ ತಗೊಂಡು ಬಂದಿದ್ರು. ಅವರೆಲ್ಲರೂ ಕರೆದು ಮಾತಾಡಿದ್ರೆ ಲಾಸ್ಟ್ಗೆ ಅವರೇ ಕನ್ವಿನ್ಸ್ ಆಗಿ ಸರ್ ಆಯ್ತು ನೀವು ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ಪಾಪ ಅವ್ರ ಬ್ರದರ್ಸ್ ಪ್ರಾಪರ್ಟಿ ಕೂಡ ಹೋಗಿರೋದು ಅದೊಂದೇ. ಒಬ್ಬ ಫ್ಯಾಮಿಲಿಗಾದ್ರೆ ಒಬ್ಬೇ ಮಗ, ಅವ್ರ ತಂದೆ ದುಡಿದಿದ್ದು ಇಡೀ ಜೀವನ ಕಾಲದಲ್ಲಿ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಆದ್ರೂ ಕೂಡ ಒಪ್ಕೊಂಡ್ರು ಅವ್ರು ಲಾಸ್ಟ್ಗೆ. ನಾನು ಹೇಳಿದೆ, ದೇವ್ರು ನಿಮಗೆ ಇಡೀ ಊರಿಗೆ ಒಳ್ಳೇದಾಗೋದಕ್ಕೆ ದೇವ್ರು ನಿಮ್ಮ ಮಕ್ಕಳಿಗೆ ಒಳ್ಳೇದು ಮಾಡ್ತಾನೆ, ಯೋಚನೆ ಮಾಡಿ, ನಾನೇನು ಫೋರ್ಸ್ ಮಾಡಲ್ಲ ಅಂತಂದ್ರೆ ಲಾಸ್ಟ್ಗೆ ಎಲ್ಲ ಒಪ್ಕೊಂಡು
ಸರ್, ಇನ್ನೊಂದು ಸರ್, ಈ ಅತಿಕ್ರಮದಲ್ಲಿ ಬಡವರು
ಆ ಪ್ಲಾನಿಂಗ್ ಕೂಡ ಆಗೋಗಿದೆ.
ಹೌದು.
ಸರ್, ಸರ್ವ ಕೆಲವೊಂದು ಏರಿಯಾಗಳಲ್ಲಿ ಈಗ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಸರ್. ನಗರಸಭೆಗೆ ಬಂದು ಮನವಿನೂ ಕೂಡ ಸಲ್ಲಿಸಿದ್ದಾರೆ, ಜನತಾ ದರ್ಶನದಲ್ಲಿ ಕೂಡ ಮನವಿ ಸಲ್ಲಿಸಿದ್ದಾರೆ. ಕೆಲವೊಂದು ಡ್ರೈನೇಜ್ಗಳು, ಒಂದು ಸ್ವಚ್ಛತೆ, ಒಂದು ನೀರು, ಕೆಲವೊಂದು ಕಡೆ ನೀರು ಕೂಡ ಕುಡಿಯೋ ನೀರಿಗೂ.
ವಿರೂಪಾಕ್ಷ ಸ್ವಾಮಿ ಟೆಂಪಲ್ಗೆ 1 ಕೋಟಿ ಅಮೌಂಟ್ ಇವಾಗ ಮುಜರಾಯಿ ಇಲಾಖೆಯಿಂದ ಮೊನ್ನೆ ಸ್ಯಾಂಕ್ಷನ್ ಮಾಡಿಸಿದ್ದೆ ನಾನು.
ಹಾಂ ಸರ್. ಹಾಂ, ಅದಕ್ಕೆ ಹಿರೇಬೆಣಕಲ್ಗೆ ಎಸ್ಪೆಷಲಿ ಮೇಲೆ ಅದಕ್ಕೊಂದು ಪ್ರೊಟೆಕ್ಷನ್ ಮತ್ತು ಮೂಲಭೂತ
ಅದು ಒಂದು
ತಡ್ರಿ ಹೇಳತ್ತೆ.
ಮಾಡಿಸೋಣ.
ಸೌಕರ್ಯಗಳನ್ನು ಮಾಡುವಂಥ.
ಈಗ ನಿಮಗೆ ಕುಮಾರರಾಮ್ ಬೆಟ್ಟ ಏನಿದೆ, ನಿಮಗೆ ಮೌರ್ಯರ ಗುಡ್ಡ ಏನಿದೆ, ಇದೆಲ್ಲದನ್ನು ಕೂಡ ಪ್ರವಾಸಿ ಇದರಲ್ಲಿ ಮ್ಯಾಗಝಿನಲ್ಲಿ ಪ್ರಿಂಟ್ ಮಾಡಿ ಅಲ್ಲಿ ಮೂಲಭೂತ ಸೌಲಭ್ಯಗಳು ಅಂದರೆ ಶೌಚಾಲಯ, ಕುಡಿಯುವ ನೀರು, ಲೈಟಿಂಗು ಇದೆಲ್ಲದನ್ನು ಕೂಡ ಮಾಡೋಣ.
ಹಾಂ ಸರ್. ಹಾಂ ಸರ್. ಎಸ್ ಸರ್. ಹಾಂ ಹಾಂ ಸರ್. ಓಕೆ, ಮಾಡ್ತೀವಿ ಸರ್.
ಮಾಡಿ
ಆಮೇಲೆ ಈ ಸಮ್ಮೇಳನದಲ್ಲಿ ಏನಾದರೂ ಅದನ್ನು ಸ್ಮರಣೆ ಮಾಡುವಂಥ ಏನಾದರೂ ಕಾರ್ಯಕ್ರಮಗಳು ಅಥವಾ ಏನಾದರೂ ಬ್ಯಾನರ್, ಬೃಹತ್ ಬ್ಯಾನರ್ ಏನಾದರೂ?
ಮಾಡೋಣ ಕಂಪಲ್ಸರಿ ಎಲ್ಲ.